ನಮಸ್ಕಾರ ಸ್ನೇಹಿತರೆ, HRUDAYA TARANGA YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಬಹಳಷ್ಟು ಮಹಿಳೆಯರು ಜೀವನದಲ್ಲಿ ಏನೇನೋ ಸಾಧಿಸಬೇಕೆಂಬ ಕನಸು ಕಂಡಿರ್ತಾರೆ. ಆದರೆ ಕನಸುಗಳು ಕೈಗೂಡದಿದ್ದಾಗ ರೆಗ್ಯುಲರ್ ಲೈಫ್ಗೆ ಅಂಟಿಕೊಂಡು ಬಿಡ್ತಾರೆ. ಇವತ್ತಿಗೂ ಎಷ್ಟೋ ಮಹಿಳೆಯರು ಅಡುಗೆ ಮನೆ ಎಂಬ ಪುಟ್ಟ ಪ್ರಪಂಚದಲ್ಲಿಯೇ ಸಂತೋಷ ಕಾಣ್ತಿದ್ದಾರೆ. ಪುರುಷ ಮನೆ ಹೊರಗೆ ದುಡಿದರೆ ಮಹಿಳೆ ನಾಲ್ಕು ಗೋಡೆಗಳ ಮಧ್ಯೆ ತನ್ನವರಿಗೋಸ್ಕರ ಸುಂದರವಾದ ಬದುಕು ಕಟ್ತಾಳೆ. ಅವಳಿಗೆ ನಾನು ನನ್ನದು ಎಂಬ ಸ್ವಾರ್ಥವಿಲ್ಲ. ತಾಯಿ, ತಂಗಿ, ಅಕ್ಕ, ಹೆಂಡತಿ, ನಾದಿನಿ, ಅತ್ತೆ, ಪ್ರೇಮಿಯಾಗಿ ನಿರ್ವಹಿಸುವ ಪಾತ್ರಗಳು ವರ್ಣಿಸಲು ಸಾಧ್ಯವಿಲ್ಲ. ಹೆಣ್ಣು ವಿಶಿಷ್ಟ ಶಕ್ತಿಗಳ ಸಂಗಮ. ಮಮತೆ, ಕರುಣೆ, ವಾತ್ಸಲ್ಯ, ಭೂಮಿ ತೂಕದ ತಾಳ್ಮೆಯುಳ್ಳವಳು ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಒಂದು ಜೀವವನ್ನ ಸೃಷ್ಟಿ ಮಾಡುವ ಶಕ್ತಿ ಮಹಿಳೆಗೆ ಇದೆ ಎಂದಾದರೆ ಅವಳಲ್ಲಿ ಅನಂತವಾದ ಶಕ್ತಿಯೇ ಇದೆ ಎಂದರ್ಥ. ಇವತ್ತು ನಾವು ಹೇಳಲು ಹೊರಟಿರುವ ಸ್ಟೋರಿ ಎಲ್ಲ ಮಹಿಳೆಯರಿಗೂ ಸ್ಫೂರ್ತಿದಾಯಕ. ಆ ಮಹಿಳೆಗಾದ ಅನ್ಯಾಯ ಪ್ರಪಂಚದ ಮತ್ಯಾರಿಗಾದ್ರೂ ಆಗಿದ್ರೆ ಆತ್ಮಹತ್ಯೆ ಮಾಡ್ಕೊಳ್ತಿದ್ರೋ ಏನೋ. ಆದರೆ ಅವಳು ಧೈರ್ಯ ಕಳೆದುಕೊಳ್ಳಲಿಲ್ಲ. ಬಂದ ಕಷ್ಟಗಳನ್ನೆಲ್ಲ ಜೀವನ ರೂಪಿಸಿಕೊಂಡ ಗಟ್ಟಿಗಿತ್ತಿ.
ಮೆಟ್ಟಿ ನಿಂತು.
ಇವಳ ಸ್ಟೋರಿ ಕೇಳಿದ ಕ್ಷಣ ನಿಮ್ಮಲ್ಲಿಯೂ ಆಲೋಚನೆ ಬದಲಾಗುತ್ತೆ, ಹಾಗೆ ಆತ್ಮವಿಶ್ವಾಸ ಕೂಡ ಹೆಚ್ಚಾಗುತ್ತೆ. ಹಾಗಾದ್ರೆ ಇನ್ಯಾಕ್ ತಡ ಸ್ನೇಹಿತರೆ, ಅವಳ ಸಾರ್ಥಕ ಜೀವನದ ಬಗ್ಗೆ ತಿಳಿಯಲು HRUDAYA TARANGA YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಓಪ್ರಾ winfrey ಜನವರಿ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಐವತ್ನಾಲ್ಕರಂದು ಅಮೆರಿಕದ ಮಿಸಿಸಿಪ್ಪಿಯಲ್ಲಿ ಹುಟ್ಟಿತ್ತು. ಇಂದು ಎಲ್ಲರಿಗೂ ಸ್ಫೂರ್ತಿಯಾಗಿರುವ ಓಪ್ರಾ ಆರಂಭಿಕ ಜೀವನ ಮುಳ್ಳಿನ ಹಾದಿಯಾಗಿತ್ತು. ಇಲ್ಲಿ ತುಂಬಾ ನೋವಾಗುವ ಸಂಗತಿ ಎಂದರೆ ಆಕೆ ಹುಟ್ಟಿದಾಗ ಆಕೆಯ ತಾಯಿ ವರ್ನಿಟಾ ಲೀ ವಯಸ್ಸು ಕೇವಲ ಹದಿನಾಲ್ಕು ವರ್ಷ. ಮದುವೆಗೆ ಮುಂಚೆಯೇ ಓಪ್ರಾ ತಾಯಿ ಗರ್ಭವತಿಯಾಗಿ ಮಗುವಿಗೆ ಜನ್ಮ ನೀಡಿದ್ಲು. ಓಪ್ರಾ ಮೂರರಿಂದ ನಾಲ್ಕು ವರ್ಷದವಳಿದ್ದಾಗ ಸಾಕುವುದು ಕಷ್ಟವಾಗ್ತಿದೆ ಅಂತ ಅಜ್ಜಿ ಮನೆಗೆ ಕಳಿಸಿಬಿಡ್ತಾಳೆ. ಅಜ್ಜಿ ಮನೆಯಲ್ಲೂ ಪರಿಸ್ಥಿತಿ ಭಿನ್ನವಾಗಿರಲಿಲ್ಲ. ತೀರಾ ಬಡತನ ಇದ್ದಿದ್ರಿಂದ ಹೊಟ್ಟೆ ತುಂಬ ಊಟ ಸಿಗ್ತಾ ಇರಲಿಲ್ಲ. ತೊಡಲು ಬಟ್ಟೆ ಇಲ್ಲದಿದ್ದಾಗ ಗೋಣಿ ಚೀಲವನ್ನ ಫ್ರಾಕ್ ರೀತಿ ಮಾಡಿಕೊಂಡು ಹಾಕಿಕೊಳ್ತಿದ್ಲು. ಪಕ್ಕದ ಮನೆಯವರೆಲ್ಲ ಅವಳನ್ನ ನೋಡಿ ಗೇಲಿ ಮಾಡ್ತಿದ್ರು. ಓಪ್ರಾ ಜೀವನ ಸಂಘರ್ಷ ಇಷ್ಟಕ್ಕೆ ಮುಗಿಯಲಿಲ್ಲ. ಅಜ್ಜಿ ಆರೋಗ್ಯ ಹದಗೆಟ್ಟಿದ್ರಿಂದ ತಾಯಿ ವರ್ನಿಟಾ ಮತ್ತೆ ಮನೆಗೆ ಕರೆದುಕೊಂಡು ಬರ್ತಾಳೆ. ಬೆಳಗ್ಗೆಯಿಂದ ಸಂಜೆಯವರೆಗೆ ಮನೆಗೆಲಸ ಮಾಡ್ತಿದ್ದ ವರ್ನಿಟಾ ಮನೆಗೆ ಬರೋದು ರಾತ್ರಿ ಆಗ್ತಾ ಇತ್ತು. ಇಡೀ ದಿನ ಮನೆಯಲ್ಲಿ ಓಪ್ರಾ ಒಬ್ಬಂಟಿಯಾಗಿಯೇ ಕಾಲ ಕಳಿಬೇಕಾಯ್ತು. ಹೀಗಿರುವಾಗ ನಾವು ಯಾರನ್ನ ಹೆಚ್ಚಾಗಿ ನಂಬುತ್ತೇವೋ, ಕುಟುಂಬದ ಸದಸ್ಯರೆಂದು ಭಾವಿಸುತ್ತೇವೋ ಅವರಿಂದಲೇ ಒಂಬತ್ತರಿಂದ ಹದಿಮೂರು ವರ್ಷದವರೆಗೆ ನಿರಂತರವಾಗಿ ಲೈಂಗಿಕ ಶೋಷಣೆಗೆ ಒಳಗಾದ್ಲು. ಈ ವಿಷಯ ಯಾರಿಗಾದ್ರೂ ಹೇಳಿದ್ರೆ ಕೊಂದು ಬಿಡ್ತೀನಿ ಅಂತ ಬೆದರಿಕೆ ಹಾಕಿದ್ರಿಂದ ಯಾರ ಹತ್ತಿರವೂ ಹೇಳಿಕೊಳ್ಳಲಿಲ್ಲ. ಮಾನಸಿಕವಾಗಿ ಜರ್ಜರಿತವಾಗಿದ್ದ ಓಪ್ರಾ ಹದಿಮೂರನೇ ವಯಸ್ಸಿನಲ್ಲಿ ಮನೆ ಬಿಟ್ಟು ಓಡಿ ಹೋಗ್ತಾಳೆ. ಮನೆ ಬಿಟ್ಟು ಹೋಗುವಾಗ ಪ್ರೆಗ್ನೆಂಟ್ ಆಗಿದ್ದ ಓಪ್ರಾ ಹದಿನಾಲ್ಕನೇ ವಯಸ್ಸಿನಲ್ಲಿ ಮಗುವಿಗೆ ಜನ್ಮ ನೀಡ್ತಾಳೆ. ನವಮಾಸ ತುಂಬುವ ಮೊದಲೇ ಮಗು ಹುಟ್ಟಿದ್ರಿಂದ ಕೆಲ ಗಂಟೆಗಳಲ್ಲೇ ಸಾವನ್ನಪ್ಪುತ್ತೆ. ಸ್ನೇಹಿತರೆ, ಜೀವನದ ಬಗ್ಗೆ ತಿಳಿಯುವ ವಯಸ್ಸಿನಲ್ಲೇ ಓಪ್ರಾ winfrey ನೋವು ಸಂಕಷ್ಟದ ಸರಮಾಲೆಯನ್ನೇ ಅನುಭವಿಸಿದ್ಲು. ಇಂತಹ ಕಷ್ಟ ಯಾವ ಶತ್ರುವಿಗೂ ಬೇಡ. ಕೆಲ ದಿನಗಳ ಬಳಿಕ ವರ್ನಿಟಾ ಮಗಳನ್ನ ಹುಡುಕಿ ಮನೆಗೆ ಕರೆದುಕೊಂಡು ಬರ್ತಾಳೆ. ಎಲ್ಲಾ ತಾಯಂದಿರಂತೆ ಮಗಳ ಜೀವನದ ಬಗ್ಗೆ ಆಲೋಚಿಸಿದ ಲೀ ಹೈಸ್ಕೂಲಿಗೆ ಸೇರಿಸ್ತಾಳೆ. ಆದ್ರೆ ಹೈಸ್ಕೂಲ್ನಲ್ಲಿ ಶ್ರೀಮಂತರ ಮಕ್ಕಳನ್ನ ನೋಡಿ ಅವರಂತೆ ನಾನಿಲ್ವಲ್ಲ ಎಂದು ಓಪ್ರಾ ನಿರಾಶೆ ಆಗ್ತಾ ಇದ್ಲು. ಆಗ ತನ್ನ ತಾಯಿಯಿಂದ ಹಣ ಕದಿಯಲು ಶುರು ಮಾಡಿದ್ಲು. ಇದರಿಂದ ಬೇಸತ್ತ ವರ್ನಿಟಾ ಲೀ ಮಲತಂದೆ ವೆರ್ನಾನ್ ಬಳಿ ಕಳುಹಿಸುತ್ತಾಳೆ. ಇದೇ ಓಪ್ರಾ winfrey ಜೀವನದ ಟರ್ನಿಂಗ್ ಪಾಯಿಂಟ್. ವಿದ್ಯಾಭ್ಯಾಸದ ಜೊತೆಗೆ ಶಿಸ್ತು ಕಲಿಸಿದ ವೆರ್ನಾನ್ ಓಪ್ರಾ ಜೀವನದಲ್ಲಿ ಖುಷಿ ಮೂಡಿಸಿದ. ಓದಿನಲ್ಲಿ ಆಸಕ್ತಿ ಹೊಂದಿದ್ದ ಓಪ್ರಾ ಪಬ್ಲಿಕ್ ಸ್ಪೀಕಿಂಗ್, ಡ್ರಾಮಾದಲ್ಲಿ ಕಮಾಲ್ ಮಾಡಿದ್ಲು. ಹದಿನೇಳನೇ ವಯಸ್ಸಿನಲ್ಲಿ ಮಿಸ್ ಬ್ಲ್ಯಾಕ್ ಸೌಂದರ್ಯ ಸ್ಪರ್ಧೆ ಗೆದ್ದ ವಿನ್ಫ್ರೇಗೆ ಆಕಾಶವಾಣಿಯಲ್ಲಿ ಕೆಲಸ ಸಿಕ್ತು. ತುಂಬಾ ಚಿಕ್ಕ ವಯಸ್ಸಿನಲ್ಲೇ ಬ್ರಾಡ್ಕಾಸ್ಟರ್ ಆಫ್ the year ಪ್ರಶಸ್ತಿ ಕೂಡ ಗೆದ್ದಳು. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಓಪ್ರಾ winfrey ಟಾಕ್ ಶೋ ಆರಂಭಿಸಿದರು. ನೂರ ಇಪ್ಪತ್ತು ಚಾನೆಲ್ಗಳಲ್ಲಿ ಇದು ಏಕಕಾಲಕ್ಕೆ ಪ್ರಸಾರವಾಗ್ತಾ ಇತ್ತು. ಹತ್ತು ಮಿಲಿಯನ್ ವೀಕ್ಷಕರು ಕಾರ್ಯಕ್ರಮ ವೀಕ್ಷಿಸ್ತಾ ಇದ್ರು. ಈ ಕಾರ್ಯಕ್ರಮ ಅಮೆರಿಕನ್ ದೂರದರ್ಶನ ಇತಿಹಾಸದಲ್ಲೇ ಅತಿ ಹೆಚ್ಚು ರೇಟಿಂಗ್ ಪಡೆದ ಡೇ ಟೈಮ್ ಟಾಕ್ ಶೋ ಆಗಿದೆ. ಈ ಶೋ ಮೊದಲ ವರ್ಷದಲ್ಲೇ ನೂರ ಇಪ್ಪತ್ತೈದು ಮಿಲಿಯನ್ ಡಾಲರ್ ಗಳಿಸಿತ್ತು. ಆಗ ವಿನ್ಫ್ರೇಗೆ ಸಿಕ್ಕಿದ್ದು ಮೂವತ್ತು ಮಿಲಿಯನ್ ಡಾಲರ್. ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ winfrey ನಡೆಸಿದ ಮೈಕಲ್ ಜಾಕ್ಸನ್ ಸಂದರ್ಶನ ಪ್ರಪಂಚದಲ್ಲೇ ಟಾಪ್ ಫೈವ್ ಸಂದರ್ಶನಗಳಲ್ಲಿ ಒಂದಾಗಿದೆ. ಸೆಲೆಬ್ರಿಟಿಗಳು ಮಾತ್ರವಲ್ಲ, ರಾಜಕುಮಾರನಿಂದ ಹಿಡಿದು ರಾಷ್ಟ್ರಪತಿಯವರೆಗೂ ಹಲವಾರು ಸಂದರ್ಶನ ಮಾಡಿದ ಹೆಗ್ಗಳಿಕೆ ಇವರದ್ದು. ಸೆಪ್ಟೆಂಬರ್ ಎಂಟು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಆರಂಭವಾದ ಈ ಟಾಕ್ ಶೋ ಎರಡ್ ಸಾವಿರದ ಹನ್ನೊಂದರವರೆಗೆ ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ನಡೆಸುವುದು ಸಾಮಾನ್ಯದ ಮಾತಲ್ಲ. ಇವಳ ಶೋನಲ್ಲಿ ಯಾವುದಾದ್ರೂ ಬುಕ್ ಪರ್ಚೇಸ್ ಇದ್ರೆ ಆ ಬುಕ್ ಅತಿ ಹೆಚ್ಚು ಮಾರಾಟವಾಗ್ತಾ ಇತ್ತು. ಎರಡ್ ಸಾವಿರದ ಎಂಟರ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಬರಾಕ್ ಒಬಾಮಾಗೆ ಬೆಂಬಲಿಸಿದ್ದಕ್ಕೆ ಒಂದು ಮಿಲಿಯನ್ ಮತಗಳು ಬಂದಿದ್ವು. ಎರಡ್ ಸಾವಿರದ ನಾಲ್ಕರಲ್ಲಿ ತನ್ನ ಶೋಗೆ ಆಗಮಿಸಿದ್ದ ಮುನ್ನೂರು ಪ್ರೇಕ್ಷಕರಿಗೂ ಹೊಸ Pontiac G six car General Motors ಉಡುಗೊರೆಯಾಗಿ ನೀಡಿತ್ತು. ಕಾರುಗಳ ಒಟ್ಟು ಮೌಲ್ಯ ಎಂಟು ಮಿಲಿಯನ್ ಡಾಲರ್, ಅಂದರೆ ಭಾರತದ ಕರೆನ್ಸಿಯಲ್ಲಿ ಸುಮಾರು ಅರವತ್ತೇಳು ಕೋಟಿ ರೂಪಾಯಿ. ಓಪ್ರಾ ಪ್ರಭಾವ ಎಷ್ಟರ ಮಟ್ಟಿಗೆ ಇತ್ತೆಂಬುದನ್ನು ನೀವಿಲ್ಲಿ ಊಹಿಸಬಹುದು. ವಿಶ್ವದ ಅತ್ಯಂತ ಶಕ್ತಿಶಾಲಿ ಹಾಗೂ ಇಪ್ಪತ್ತನೇ ಶತಮಾನದ ಅತ್ಯಂತ ಪ್ರಭಾವಶಾಲಿ ಮಹಿಳೆಯಾಗಿ ಬೆಳೆದ ಓಪ್ರಾ ಹಿಂದಿರುಗಿ ನೋಡಿದ್ದೇ ಇಲ್ಲ. ಶೋ ಯಶಸ್ವಿ ಆಗ್ತಾ ಇದ್ದಂತೆ ಓಪ್ರಾ ತನ್ನದೇ ಆದ ನಿರ್ಮಾಣ ಸಂಸ್ಥೆಯನ್ನ ಆರಂಭಿಸಿದ್ರು. ತನ್ನ ಹೆಸರನ್ನೇ ಉಲ್ಟಾ ಮಾಡಿ ಹರಾಪೋ ಎಂದು ಹೆಸರಿಟ್ರು. ಈ ನಿರ್ಮಾಣ ಸಂಸ್ಥೆಯ ಮೂಲಕ ಲಕ್ಷಾಂತರ ಜನರ ಬದುಕಿಗೆ ಓಪ್ರಾ ಆಸರೆಯಾಗಿದ್ದಾರೆ. ನಟಿಯಾಗಿ, ನಿರ್ಮಾಪಕಿಯಾಗಿ, ಲೇಖಕಿಯಾಗಿ, ಸಮಾಜ ಸೇವಕಿಯಾಗಿಯೂ ತಮ್ಮನ್ನ ತಾವು ಗುರುತಿಸಿಕೊಂಡಿದ್ದಾರೆ. ಇವರ ಸಮಾಜ ಸೇವೆ ಗುರುತಿಸಿ ಎರಡ್ ಸಾವಿರದ ಹದಿಮೂರರಲ್ಲಿ ಪ್ರೆಸಿಡೆನ್ಷಿಯಲ್ ಮೆಡಲ್ ಆಫ್ ಫ್ರೀಡಂ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ಕ್ವೀನ್ ಆಫ್ ಆಲ್ ಮೀಡಿಯಾ ಎಂದೇ ಹೆಸರುವಾಸಿಯಾಗಿರುವ winfrey ಅವತ್ತು ತನ್ನ ಜೀವನದಲ್ಲಿ ಎದುರಾದ ತೊಂದರೆಗಳನ್ನೇ ಶಪಿಸುತ್ತಾ ಕೂತಿದ್ರೆ ಇವತ್ತು ಈ ಮಟ್ಟಕ್ಕೆ ಬೆಳೆಯುತ್ತಿದ್ದ ನೀವೇ ಯೋಚಿಸಿ. ಸಾಧಿಸಬೇಕೆಂಬ ಛಲ, ನಿರ್ದಿಷ್ಟ ಗುರಿ ಇದ್ರೆ ಯಾವುದು ಕೂಡ ಅಸಾಧ್ಯವಲ್ಲ. ನಿಮ್ಮ ಜೀವನವನ್ನ ರೂಪಿಸಿಕೊಳ್ಳುವುದು ನಿಮ್ಮ ಕೈಯಲ್ಲೇ ಇದೆ. ಆದ್ರೆ ಕೆಲವರು ಜೀವನದಲ್ಲಿ ಸಣ್ಣ ಪುಟ್ಟ ಕಷ್ಟಗಳಿಗೂ ಬದುಕನ್ನ ಅಂತ್ಯಗೊಳಿಸ್ತಾರೆ. ಈ ಹಿಂದೆ ಜೀವನದಲ್ಲಿ ಅವಮಾನ ಆಗಿರಬಹುದು, ಮೋಸವಾಗಿರಬಹುದು. ಆ ಅನುಭವಗಳನ್ನ ಮೆಲುಕು ಹಾಕಿಕೊಳ್ಳುವುದು ಬೇಡ. ಒಂದು ಕ್ಷಣವೂ ಸಮಯ ವ್ಯರ್ಥ ಮಾಡದೆ ಮುಂದೆ ಏನು ಮಾಡಬೇಕೆಂಬ ಬಗ್ಗೆ ದೃಷ್ಟಿ ಹರಿಸಿದ್ರೆ ಯಶಸ್ಸು ನಿಮ್ಮದಾಗತ್ತೆ. ಇದಕ್ಕೆ ಜೀವಂತ ಸಾಕ್ಷಿಯೇ ಓಪ್ರಾ winfrey. ಇಂತಹ ಮತ್ತಷ್ಟು ಸಾಧಕರ ಸಾರ್ಥಕ ಬದುಕಿನ ಬಗ್ಗೆ ತಿಳಿಯಬೇಕಾದ್ರೆ HRUDAYA TARANGA ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದ.